ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutharajesh. Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ, ಇವತ್ತು ಸಹ ಒಂದು ವಿಶೇಷವಾಗಿರುವಂತಹ ನಕ್ಷತ್ರ ಯಾವ ರೀತಿ ಪರಿಣಾಮಗಳಿದೆ, ಯಾವ ರೀತಿ ಅದೊಂದು advantages disadvantages two thousand twenty ಫೋರಲ್ಲಿ ನಕ್ಷತ್ರ ಫಲದ ಬಗ್ಗೆ ಮಾತಾಡೋಣ. ಮತ್ತು ಇವತ್ತು ಮಾತಾಡ್ತಾರಂತಹ ವಿಶೇಷ ನಕ್ಷತ್ರ ಒಂದು ಪುನರ್ವಸು ನಕ್ಷತ್ರ. ಹೌದು, ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ನಕ್ಷತ್ರ, ಶ್ರೀರಾಮ ಜನಿಸಿರುವಂತಹ ನಕ್ಷತ್ರ. ಸೊ ಸುಮಾರು ಜನ ಮಿಲಿಯನ್ಸ್ ಆಫ್ ಪೀಪಲ್ ನಾವು ನೋಡಬಹುದು ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ. ಸೊ ಪುನರ್ವಸು ನಕ್ಷತ್ರನೂ ಸಹ ಎರಡು ಪಾದಗಳು, ಪ್ರಥಮ ಒಂದು ಮನೆಯಲ್ಲಿ ಹಾಗೂ ಇನ್ನು ಎರಡು ಪಾದಗಳು ಇನ್ನೊಂದು ಗ್ರಹದ ಮನೆಯಲ್ಲಿ ಅಥವಾ ರಾಶಿಯ ಮನೆಯಲ್ಲಿ ನಾವು ಕಾಣಬಹುದು. ಸೊ ಯಾವ ಯಾವ ರಾಶಿಗಳು ಇದಕ್ಕೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು? ಮಿಥುನ ರಾಶಿಯಲ್ಲಿ ನಾವು ಪ್ರಥಮ ಹಾಗೂ ದ್ವಿತೀಯ ಪಾದ ಕಂಡ್ರೆ, ನಾವು ಕರ್ಕಟಕ ರಾಶಿಯಲ್ಲಿ ಮೂರು ಮತ್ತು ನಾಲ್ಕನೇ ಪಾದವನ್ನು ಡಿವೈಡ್ ಮಾಡ್ಕೊಂಡಿದೆ. ಸೊ ಪುನರ್ವಸು ನಕ್ಷತ್ರ ಆಲ್ದೋ ಮಿಥುನ ರಾಶಿ ಆಧಿಪತ್ಯ ನಾವು ಬುಧನ ಕಾಣಿದ್ರೆ, ಮೂರನೇ ಮತ್ತು ನಾಲ್ಕನೇ ಪಾದದ ಅಧಿಪತಿ ಚಂದ್ರವನ್ನ ನೋಡಿದ್ರೆ, ಬಟ್ ನಕ್ಷತ್ರ ಅಧಿಪತಿ ಗುರು. ಸೊ ಗುರುವಿನ ನಕ್ಷತ್ರವಾಗಿದ್ದು ನಾವು ಇಲ್ಲಿ ಬುಧನ ತತ್ವವನ್ನು ಕಾಣ್ತೀವಿ, ಚಂದ್ರನ ತತ್ವವನ್ನು ಕಾಣ್ತೀವಿ. ಮತ್ತು ನಮ್ಗೆಲ್ರಿಗೂ ಗೊತ್ತೇ ಇದೆ, ಗುರು ಮತ್ತೆ ಚಂದ್ರ ಸೇರಿದ್ರೆ ಗಜಕೇಸರಿ ಯೋಗ ಬರುವಂಥದ್ದು. ಅಂದ್ರೆ ಯಾವ ಮನೆಯಲ್ಲಿ ಯಾವ ಜಾತಕದಲ್ಲಿ ನಾವು ಗುರು ಮತ್ತೆ ಚಂದ್ರನ ಸಂಯೋಗ ಕೆಲವು ಮನೆಗಳಲ್ಲಿ ನಾವು ಕಾಣ್ತೀವಿ, ಅಂತ ಒಂದು ಮನೆಗಳಲ್ಲಿ ಕಂಡಾಗ ಅದು ಗಜಕೇಸರಿ ಯೋಗವನ್ನು ಸಹ ಸೃಷ್ಟಿಸುತ್ತೆ. ಸೊ ಎಷ್ಟೋ ಯೋಗ ಇದೆ, ಬುಧಾದಿತ್ಯ ಯೋಗ ಇದೆ, ಗಜಕೇಸರಿ ಯೋಗ ಇದೆ. ಸೊ ನಾವು ಸುಮಾರು ಅಂದರೆ ತುಂಬ ಇಂಪಾರ್ಟೆಂಟ್ ಆಗಿರೋದು, ಬಟ್ ತುಂಬ ಯೋಗಗಳು ನಾವು ನೋಡ್ತಿರ್ತೀವಿ. ವಿಮಲ ಯೋಗ ನೋಡ್ತೀವಿ, ತುಂಬಾ ವಿಪರೀತ ರಾಜಯೋಗ ನೋಡ್ತೀವಿ, ರಾಜಯೋಗ ನೋಡ್ತೀವಿ. ಸೊ ಇಂಥವೆಲ್ಲ ನಾವು ಜಾತಕಗಳನ್ನ ವಿಶ್ಲೇಷಣೆ ಮಾಡಿದಾಗ ಗೊತ್ತಾಗುತ್ತೆ. ಎಷ್ಟೋ ಜನಕ್ಕೆ ಕುತೂಹಲ ಇರುತ್ತೆ, ಮೇಡಮ್ ನನ್ನ ಜಾತಕದಲ್ಲಿ ಗಜಕೇಸರಿ ಯೋಗ ಇದೆಯಾ, ನನ್ನ ಜಾತಕದಲ್ಲಿ ವಿಪರೀತ ರಾಜಯೋಗ ಇದೆಯಾ, ಇನ್ನು ಇನ್ನೂ ಕೆಲವೊಂದಿರುತ್ತೆ, ಕೆಲವ್ರಿಗೆ ಅದನ್ನ ಪ್ರಿಡಿಕ್ಟ್ ಮಾಡೋಕ್ಕೆ ಗೊತ್ತಾಗೋದೇ ಇಲ್ಲ. ಸೊ ನೀಚಭಂಗ ರಾಜಯೋಗ ಇರುತ್ತೆ. ಎಷ್ಟೋ ಜನ ನೋಡ್ತಾರೆ, ಓ ಈ ಈ ಒಂದು ಗ್ರಹ ತುಂಬ ನೀಚವಾಗಿದೆ, ಈ ಮನೇಲಿ ಇದು ನೀಚ, ಏನು ಫಲ ಕೊಡೋದಿಲ್ಲ ಅಂತ ಹೇಳಿ. ಬಟ್ ಎಷ್ಟೋ ಜಾತಕಗಳಲ್ಲಿ ನೀಚವಾಗಿರುವಂತಹ ಗ್ರಹಗಳೇ ಹೆಚ್ಚು ಫಲವನ್ನ ಕೊಡ್ತಾರೆ. ಹೆಚ್ಚು ಎಷ್ಟು ಫಲ ಅಂತಂದ್ರೆ ಅದು ರಾಜಯೋಗಕ್ಕೆ ಹೋಗುವಷ್ಟು ಫಲಗಳನ್ನ ನಾವು ನೋಡಬಹುದು. ಸೊ ಇದೆಲ್ಲ ಜಾತಕ ವಿಶ್ಲೇಷಣೆ ಮಾಡಿದಾಗ ನಿಮ್ಮ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಪ್ರಕಾರವಾಗಿ ನೀವೇನು ಲಗ್ನ ಚಾರ್ಟ್ ತಂದಿರ್ತೀರ, ಆ ಲಗ್ನ ಚಾರ್ಟಲ್ಲಿ ಗ್ರಹಗಳು ಯಾವ ಪೊಸಿಷನ್ ಅಲ್ಲಿ ಇದೆ, ಆ ಪೊಸಿಷನ್ ಯಾವ ಗ್ರಹ ಯಾವ ಗ್ರಹಗಳನ್ನ ನೋಡ್ತಾ ಇದೆ, ಅದನ್ನ ನೋಡಿ ವಿಮರ್ಶೆ ಮಾಡಿ ನಂತರ ನಿಮಗೆ ಈ ಒಂದು ಪ್ರಿಡಿಕ್ಷನ್ಸ್ನೆಲ್ಲ ನಾವು ಕೊಡುವಂಥದ್ದು. ಸೊ ನಿಮಗೂ ಸಹ ಇಂಟ್ರೆಸ್ಟ್ ಇದ್ದು ನಾನು ಕನ್ಸಲ್ಟೇಷನ್ ತೊಗೋಬೇಕು ಅಂದರೆ ನಿಮಗೆ ಕಾಣ್ತಾ ನಂಬರ್ಸ್ಗೆ ಕಾಲ್ ಮಾಡಿ, ನನ್ನ ಸ್ಟಾಫ್ ನಿಮಗೆ ಗೈಡ್ ಮಾಡ್ತಾರೆ ಯಾವ ರೀತಿ ನೀವು ನನ್ನ ಹತ್ರ ಕನ್ಸಲ್ಟೇಷನ್ ತೊಗೊಳ್ಬಹುದು ಅಂತ. ಸೊ ಬನ್ನಿ, ಪುನರ್ವಸು ನಕ್ಷತ್ರ two thousand twenty four. So ಸುಮಾರು ಪ್ರಾಬ್ಲಮ್ಸ ನೀವು ಆಲ್ರೆಡಿ ಫೇಸ್ ಮಾಡಿದ್ದೀರಾ, ತುಂಬ ಏಳಿಗೆಗಳನ್ನ ನೋಡ್ತಿದ್ದೀರಾ. ತುಂಬ ಜನ ಕೇಳೋ ಕ್ವಶನ್, ಮೇಡಮ್ ಈ ವರ್ಷ ಆದ್ರೂ ನಾವು ಚೆನ್ನಾಗಿ ದುಡ್ಡು ಮಾಡ್ತೀವಾ, ಈ ವರ್ಷ ಆದ್ರೂ ನನ್ನ ಸಾಲ ಎಲ್ಲ ತೀರುತ್ತಾ, ನಾನು ಸ್ವಂತ ಮನೆ ಮಾಡೋ ಯೋಗ ಇದೆಯಾ, ನಾನು ಗೌರ್ಮೆಂಟ್ ಜಾಬ್ಗೆ ತುಂಬ ಟ್ರೈ ಮಾಡ್ತಿದ್ದೀನಿ, ಎರಡು ವರ್ಷದಿಂದ ನಾನು ಎಕ್ಸಾಮ್ಸ್ ಬರಿತಾನೆ ಇದ್ದೀನಿ, ಬಟ್ ಹತ್ತಿರದಲ್ಲಿ ಹೋಗುತ್ತೆ, ಸೆಲೆಕ್ಷನ್ ಆಗುತ್ತೆ, ಈ ವರ್ಷ ಆದರೂ ನನಗೆ ಆ ಯೋಗ ಇದೆಯಾ, ಆ ಭಾಗ್ಯ ಸಿಗುತ್ತಾ? ಬನ್ನಿ, ಪ್ರತಿಯೊಂದು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ಇವೆಲ್ಲ ಸಮಸ್ಯೆಗಳಿಗೂ ಏನು ಸರಳ ಪರಿಹಾರ ನೀವು ಮಾಡಬೇಕು ಅದನ್ನು ಸಹ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಟೂ ತೌಸಂಡ್ ಟ್ವೆಂಟಿ ಫೋರ್ ನಾನು ಹೇಳ್ತಿರೋ ಹಾಗೆ ಕ್ಯಾಲೆಂಡರ್ ವರ್ಷ ಬದಲಾವಣೆ ಅಂತ ಅನ್ನೋದಕ್ಕಿಂತ ನಾನು ಯಾವ ಸಂವತ್ಸರ ಬದಲಾವಣೆ ಬಗ್ಗೆ ಮಾತಾಡ್ತಿಲ್ಲ. So numerologically two zero two four ಯಾವ ಥರ ಈ ಒಂದು ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ, ಪುನರ್ವಸು ನಕ್ಷತ್ರದಲ್ಲಿ ನಿಮಗೆ ಹುಟ್ಟಿರುವಂಥವ್ರಾಗಿದ್ದು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ನೀವು ಜಾಬ್ಗೆ ಪ್ರಯತ್ನ ಮಾಡ್ತಾ ಇದ್ದು, ಜಾಬ್ ಅಥವಾ ಏನೋ ಕ್ಯಾಂಪಸ್ ಸೆಲೆಕ್ಷನ್ಸ್ ಎಷ್ಟೋ ಜನ ನೀವು ನೋಡಿ ಓದಿರ್ತೀರಾ, ಫೈನಲ್ ಎಕ್ಸಾಮ್ಸ್ ಆಗಿರುತ್ತೆ, ಬಟ್ ಕ್ಯಾಂಪಸ್ ಸೆಲೆಕ್ಷನ್ಸ್ ಆಗಿರಲ್ಲ. ಬಟ್ ನಿಮಗೆ ಜನವರಿಯಲ್ಲಿ ಯೋಗ ಇದೆ, ಕೆಲಸ ಸಿಗುವಂಥ ಚಾನ್ಸಸ್ಸು ಇಮಿಡಿಯೇಟಾಗಿ ವರ್ಷ ಪ್ರಾರಂಭ ಆಗ್ತಿದ್ದಂಗೆ ನಿಮಗೆ ಹೊಸ ಕೆಲಸ, ಅಂದರೆ ಹೊಸದಾಗಿ ಎಕ್ಸಾಮ್ ಬರೆದು, ಅಂದರೆ ಇದುವರೆಗೂ ನೀವು ಜಾಬ್ ಕೆಲಸಕ್ಕೆ ಹೋಗದೆ ಇಲ್ಲದೆ ಇರೋಂಥವ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಸೊ ಹೊಸದಾಗಿ ಕೆಲಸ ಹುಡುಕ್ತಾ ಇದ್ದೀರಾ, ಫಸ್ಟ್ ಟೈಮ್ ಜಾಬ್ಗೆ ಟ್ರೈ ಮಾಡ್ತಿದ್ದೀರಾ, ಜನವರಿಯಲ್ಲಿ ನಿಮಗೆ ಇಮಿಡಿಯೇಟಾಗಿ ಜಾಬ್ ಪ್ಲೇಸ್ಮೆಂಟ್ಸ್ ಆಗುತ್ತೆ. ಸೊ ಆಲ್ರೆಡಿ ಹೋಗ್ತಿದ್ದೀವಿ ಮೇಡಮ್, ನನಗೆ ತುಂಬ ಸಮಸ್ಯೆ ಇದೆ, ನಾನು ಕೆಲಸ ಬದಲಾವಣೆ ಮಾಡಬೇಕು ಅಂತ ನೋಡ್ತಾ ಇದ್ದೀನಿ, ಸ್ಯಾಲ್ರಿ ಯಾವುದೇ ರೀತಿಯ ಹೈಕ್ ಇಲ್ಲ, ಏನು ನನಗೆ ಉತ್ತಮವಾಗಿರುವಂಥ ಭವಿಷ್ಯ ಕಾಣ್ತಾ ಇಲ್ಲ ಇರುವಂತಹ ಒಂದು ಕಂಪನಿಯಲ್ಲಿ, ನಾನು ಬೇರೆ ಕಡೆ ಜಾಬ್ಗೆ ಟ್ರೈ ಮಾಡ್ಬೋದಾ? ನನಗೆ ಕಾಣ್ತಿರೋಂಥ ಮಟ್ಟಿಗೆ ಮಾರ್ಚ್ ಮತ್ತು ಏಪ್ರಿಲಲ್ಲಿ ನೀವು ಖಂಡಿತ ಪ್ರಯತ್ನ ಮಾಡಿ. ಸೊ ಡೆಫಿನೆಟ್ಲಿ ನಿಮಗೆ ಜಾಬ್ ಚೇಂಜ್ ಮಾಡಲಿಕ್ಕೆ ಒಳ್ಳೆ ಯೋಗ ಸಿಗುತ್ತೆ. ಇಮಿಡಿಯೇಟಾಗಿ ಪೋಸ್ಟ್ ಮಾಡಿ, ಗೊತ್ತಿರೋರಿಗೆ ರೆಫರೆನ್ಸಸ್ಸಲ್ಲಿ ನಿಮಗೆ ಹೆಚ್ಚು ಇಮಿಡಿಯೇಟಾಗಿ ಆಫರ್ ಸಿಗೋ ಚಾನ್ಸಸ್ ಇದೆ. ರೆಫರೆನ್ಸ್ಗೆ ಹೇಳಿ, ಫ್ರೆಂಡ್ಸ್ ಆಲ್ರೆಡಿ ಹೋಗಿರ್ತಾರೆ, ಬೇರೆ ಕಂಪ್ನಿಯಲ್ಲಿ ಜಾಯ್ನ್ ಆಗಿರ್ತಾರೆ, ಅಂಥವ್ರಿಗೆ ರೆಫರೆನ್ಸ್ ಮೂಲಕ ನೀವು ಬೇರೆ ಕಡೆ ಸೇರೋದಕ್ಕೆ ಟ್ರೈ ಮಾಡಿ, ಡೆಫಿನೆಟಾಗಿ ವರ್ಕ್ ಆಗುತ್ತೆ. ಸೊ ಬಿಸ್ನೆಸ್ ಮಾಡ್ತಿರೋಂಥವ್ರಿಗೆ ಆ್ಯಸ್ ಸಚ್ ಅಷ್ಟು ಒಳ್ಳೆ ಇದು ತೋರಿಸ್ತಾ ಇಲ್ಲ, ಸೇವ್ ಮಾಡೋಕ್ಕಾಗೋದಿಲ್ಲ. ಸೊ ಅಷ್ಟು ಒಳ್ಳೇದಂದರೆ ಬಿಸ್ನೆಸ್ ನಡೆಯುತ್ತೆ, ಬಟ್ ಏನಾಗುತ್ತೆ, ಬರೋ ಆದಾಯ ಬರೋ ಇನ್ಕಮ್ ಎಲ್ಲನೂ ನೀವು ಮತ್ತೆ ಆ ಬಿಸ್ನೆಸ್ ಮೇಲೇ ಮತ್ತೆ ನೀವು ರೀಇನ್ವೆಸ್ಟ್ ಮಾಡಬೇಕಾಗೋ ರೀತಿಯಲ್ಲಿ ಆಗುತ್ತೆ. ಸೊ ಅದು ನನಗೆ ಜೂನ್ವರೆಗೂ ಕಾಣ್ತಿದೆ. ತದನಂತರ ನೀವು ಸ್ವಲ್ಪ ದುಡ್ಡನ್ನು ನೋಡ್ಬೋದು, ಸೇವಿಂಗ್ಸ್ ಅಂತ ನೀವೇನಾದರೂ ಪ್ರಯತ್ನ ಮಾಡ್ತಿದ್ರು ಸಹ ಜೂನ್ ನಂತರ ನೀವು ಕಾಣಬಹುದು. So two thousand twenty four ಮೂಲತಃ ಓವರಾಲ್ ಚೆನ್ನಾಗಿದೆ, ನ್ಯೂಟ್ರಲ್ ಅಂದರೆ ಎರಡೂ ರೀತಿಯಲ್ಲೂ ನಾವು ನೋಡಬಹುದು, ಸೂಪರ್ ಆಗಿದೆ, ತುಂಬ ಚೆನ್ನಾಗಿದೆ. ಅದರಲ್ಲೂ ಕರ್ಕಟಕ ರಾಶಿಯಲ್ಲಿ ಹೇಳಿದ್ನಲ್ಲ, ಸ್ವಲ್ಪ ಇನ್ನೂ ಹೆಚ್ಚಾಗಿ ನಾವು ಕಾಣಬಹುದು. ಅಕಸ್ಮಾತ್ ಪ್ರಥಮ ಮತ್ತು ಎರಡನೇ ಪಾದ ಇದ್ದರೆ ಸ್ವಲ್ಪ ಮಟ್ಟಿಗೆ ಲಾಸ್ ಅಂತಲೇ ಹೇಳ್ಬೋದು ಬಿಸ್ನೆಸ್ಸಲ್ಲಿ. ಅಂದರೆ ಏನು ಸೇವ್ ಮಾಡೋಕ್ಕಾಗಲ್ಲ, ಲಾಸ್ ಅನ್ನೋದಕ್ಕಿಂತ ಸೇವ್ ಮಾಡೋಕ್ಕಾಗಲ್ಲ. ಬಟ್ ಕಸಿ ಗಜಕೇಸರಿ ಯೋಗ ಇರೋಂಥವ್ರಿಗೆ ತುಂಬ ಚೆನ್ನಾಗಿದೆ, ಸೇವ್ ಮಾಡುವಂಥ ಆಪ್ಷನ್ಸು ತುಂಬ ಚೆನ್ನಾಗಿದೆ. ಬಟ್ ಅಗೈನ್ ನಾನು ಹೇಳಿದೆ, ನಿಮಗೆ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ಅಂದಾಗ ನೀವು ಹೆಸರು ಬಲದ ಪ್ರಕಾರವಾಗಿಯೂ ನೀವು ಈ ಒಂದು ಪ್ರೆಡಿಕ್ಷನ್ಸ್ನ ನೀವು ಖಂಡಿತ ಫಾಲೋ ಮಾಡ್ಬೋದು. ಏನು ಪರಿಹಾರ ಮಾಡಬೇಕು ಮೇಡಮ್, ಏನು ಮಾಡಿದ್ರೆ ನನಗೆ ತುಂಬ ಲೈಫಲ್ಲಿ ಸಕ್ಸಸ್ ಆಗುತ್ತೆ, ನಾನು ಹೋಗುವಂಥ ಕೆಲಸ, ಈ ಒಂದು ಕಾರ್ಯ ನನ್ನ ಲೈಫಲ್ಲಿ ತುಂಬ ಇಂಪಾರ್ಟೆಂಟು, ಆಗಲೇಬೇಕು ನನಗೆ ಅನ್ನುವಂತಹ ಮನಸ್ಥಿತಿ ಇರುವಂಥವ್ರು ನಾನು ಹೇಳುವಂಥ ಈ ಸರಳ ಪರಿಹಾರ ಡೆಫಿನೆಟಾಗಿ ಮಾಡಿ, ಆ ಕೆಲಸ ಮಾಡಿ ನೀವು ನಂತರ ಮುಂದುವರಿಸಿ. ಸ್ವಲ್ಪ ಕಷ್ಟ ಈ ಪರಿಹಾರ ಮಾಡುವಂಥದ್ದು, ಸ್ವಲ್ಪ ಕಷ್ಟ ಅಂತಂದರೆ ಏನು ಅಷ್ಟು ಏನಂತಂತಲ್ಲ, ಬಟ್ ನಿಮಗೆ ಅದನ್ನು ಸೇವನೆ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಬೇವಿನ ಎಲೆ ಜೊತೆಗೆ ಬೆಲ್ಲ, ಸೊ ಇದನ್ನು ನಾವು ಯುಗಾದಿ ಹಬ್ಬಕ್ಕೆ ಖಂಡಿತ ಮಾಡೇ ಮಾಡ್ತೀವಿ. ಆದರೆ ಈ ನಕ್ಷತ್ರದಲ್ಲಿ ಹುಟ್ಟಿರೋಂಥವ್ರು, ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿರೋಂಥವ್ರು ತಮ್ಮ ಕೆಲಸ ಕಾರ್ಯಗಳಿಗೆ, ಅಂದರೆ ಫಾರ್ ಎಕ್ಸಾಂಪಲ್ ಏನೋ ಒಂದು ಇಂಪಾರ್ಟೆಂಟ್ ಆಗಿರೋದು ಕೆಲಸ, ಯಾವುದೋ ಒಂದು ಕೋರ್ಟ್ ವಿಚಾರಕ್ಕೆ ಹೋಗ್ತಾ ಇದ್ದೀರಾ, ವಿನ್ನಿಂಗ್ ನಿಮ್ಮ ಕಡೆ ಆಗಬೇಕು, ಏನೋ ಒಂದು ಡಿಸ್ಕಷನ್ ಮಾಡೋಕ್ಕೆ ಹೋಗ್ತಿದ್ದೀರಾ, ನಿಮ್ಮ ಕಡೆಗೆ ಅದು ವಿನ್ ಆಗಬೇಕು, ನಿಮಗೆ ಸಕ್ಸಸ್ ಆಗಬೇಕು, ಯಶಸ್ಸು ಸಿಗಬೇಕು. ಈ ಪರಿಹಾರ ಮಾಡಿ. ಆರೋಗ್ಯದ ದೃಷ್ಟಿಯಲ್ಲೂ ತುಂಬ ಒಳ್ಳೆಯದು.
ಬೇವಿನ ಎಲೆ ಜೊತೆಗೆ ಬೆಲ್ಲವನ್ನು ಸೇವನೆ ಮಾಡುವಂಥದ್ದು ಆರೋಗ್ಯದಲ್ಲೂ ತುಂಬ ನಿಮಗೆ ಏನೋ ಚೇತರಿಕೆ ಕಾಣಬಹುದು. ಆಲ್ರೆಡಿ ತುಂಬ ಫೇಸ್ ಮಾಡ್ತಾ ಇದ್ರೆ ನೀವು, ಬಟ್ ಮೇಯ್ನಾಗಿ ಈ ಕೆಲಸ ನನಗೆ ತುಂಬ ಇಂಪಾರ್ಟೆಂಟು ಮೇಡಮ್, ನಾನು ಮಾಡಲೇಬೇಕು, ನನಗೆ ಇದು ಸಕ್ಸಸ್ ಆಗಲೇಬೇಕು ಅನ್ನೋಂಥವ್ರು ಬೆಲ್ಲದ ಜೊತೆಗೆ ಬೇವನ್ನ ಸೇವನೆ ಮಾಡಿ ನಂತರ ನೀವು ಆ ಕೆಲಸಕ್ಕೆ ಮುಂದುವರಿಸಿ, ಡೆಫಿನೆಟಾಗಿ ನಿಮ್ಗೆ ಆ ಕೆಲಸ ಸಕ್ಸಸ್ ಆಗುತ್ತೆ, ಯಶಸ್ಸು ಸಿಗುತ್ತೆ. ಇದೇ ಥರ ಬೇರೆ ಬೇರೆ ನಕ್ಷತ್ರದವ್ರಿಗೂ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೇಮ್ stardestiny ಯೂಟ್ಯೂಬ್ ಚಾನಲಲ್ಲಿ ನೀವು ನೋಡಬಹುದು. ಮೇಡಮ್ ನಾನು ಆ ಕಾರ್ಯಕ್ರಮ ಮಿಸ್ ಮಾಡಿದೆ, ನನ್ನ ಫ್ರೆಂಡ್ ಬೇರೆ ನಕ್ಷತ್ರದಲ್ಲಿದ್ದಾರೆ, ನನ್ನ ಫ್ರೆಂಡ್ ಅನುರಾಧ ನಕ್ಷತ್ರ ಇದೆ, ಮೇಷರಾಶಿಯಲ್ಲಿರುವಂಥವ್ರು ಇದ್ದಾರೆ, ಅಥವಾ ಬೇರೆ ನಮ್ಮ ನ್ಯೂಮರಾಲಜಿಕಲ್ ಆಗು ನಾನು ನಿಮಗೆ ಎಷ್ಟು ಕಾರ್ಯಕ್ರಮಗಳು ತಿಳಿಸ್ಕೊಟ್ಟಿದ್ದೀನಿ. ಮಿಸ್ ಮಾಡಿದ್ರೆ ಖಂಡಿತ ನನ್ನ ಚಾನಲ್ನ ವಾಚ್ ಮಾಡಿ, stardestiny ಯೂಟ್ಯೂಬ್ ಚಾನಲ್. ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.